ಹಿಂಗೆ ಹಿಂಗೆ ಮಾಡು ಸ್ವಲ್ಪ. ಹ್ಞೂ, ಸಾಕು.
ಹಾ, ಮತ್ತೆ ದೋಸೆ.
Idli, sambar, chutney, chutney, dosa, idli, sambar, chutney, chutney, roti, vada pav, paratha, chapati, chapati, roti, vada pav, paratha, chapati, chapati.
Good. Like, comment, share ಹೇಳಿ. ಹಾ
Like, comment, like, comment and share.
ಹಾ Okay, thank you. ಹಾ ಹಾ ನೀವು ಹೇಳಿ. ಲೈಕ್, ಕಮೆಂಟ್, ಶೇರ್ ಹೇಳಿ. ಹಾ, okay, thank you, thank you. ಹ್ಞೂ, ನಾನು ಟಂಗ್ ಟ್ವಿಸ್ಟ್ ಕೊಡ್ತೀನಿ, ಹೇಳ್ಬೇಕೀಗ. ಹಾಂ, ನೀನು ಹೇಳಬೇಕು. ಎಲ್ಲೋ ಲಾರಿ. ಹಾಂ, ಎಲ್ಲೋ ಲಾರಿ. ಹಾಂ, ಎಲ್ಲೋ ಲಾರಿ, ಬ್ಲೂ ಲಾರಿ ಹೇಳಿ.
Red lorry,
ಹಾಂ, ರೆಡ್ ಲಾರಿ, ಎಲ್ಲೋ ಲಾರಿನಾ?
yellow lorry.
ಓಕೆ. ಹಾಂ, ಹೇಳಿ ಮಗನೇ. ಹಾಂ, ಫಾಸ್ಟ್ ಹೇಳಬೇಕು. ರೆಡ್ ಲಾರಿ, ಎಲ್ಲೋ ಲಾರಿ ಅಂತ. ಹಾಂ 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 ಲಾಲಿ ಲಾಲಿ ಲಾಲಿ. ನೀನು ಹೇಳಿ ಸರ್, ನೋಡೋಣ.
Ice cream. I want to say ice cream, ice cream for ice cream.
Okay, ಅದು ಬೇಡ, ಅವಳು ಹೇಳಿದೆ ಹೇಳು.
Red lorry, yellow lorry, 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 red lorry, yellow lorry.
ಆಯ್ತು ಆಯ್ತು, ನೀನು ಹೇಳು ಮಗಳ, ನೋಡೋಣ. ಹ್ಞೂ, ಹಾಂ, ನೀನು ಫಸ್ಟಿಗೆ ಹೋದೆ, ಔಟ್. ಹೇಳ್ಬೇಕು. ಹಾಂ, ಶಾನು ಹೇಳ್ದಂಗೆ ಹೇಳ್ಬೇಕು. ಬಾಬು ಹೇಳ್ದ ನೋಡು. ಅಲ್ಲ ಮನೆ, Babu first, Shanu second, Dimpu third.
ಉಲ್ಟಾ ಮಾಡ್ತಾ ಇದೀಯಾ? ಹಿಂಗೆ ಇಟ್ಕೋಬೇಕು ಮೊಬೈಲ್ ಹಂಗೆ.
ಕಳಿಸ್ತೀನಿ ನೋಡಿ ಅಂತ ಕಳಿಸ್ತೀನಿ. ಸರಿ, ಆಫ್ ಮಾಡ್ತೀನಿ ಅಂತ ಕೇಳಿದ್ರೆ.